ಕೂಗು ನಾವು ಕೇಳ್ತಾ ಇದ್ದಿದ್ದು. ಎಲ್ರು darshan ಸರ್ ಬರ್ತಾರೆ ಅಂದ್ರೆ D boss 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 D boss ಅಂತ ಹೇಳ್ತಾ ಇರ್ತಾರೆ. ಆದ್ರೆ ಇವತ್ತು darshan ಸರ್ ಅವರ ಪ್ರೀತಿಯ ಸೆಲೆಬ್ರಿಟೀಸ್ ನೀವೆಲ್ಲರೂ ಇನ್ನೊಂದು ಪದವನ್ನ ಹೇಳುವಂತ ಅವಕಾಶ ಸಿಗುವಂತ ವೇದಿಕೆ. ಯಾಕಂದ್ರೆ ನಮ್ಮ ಮಾನ್ಯ ಶಾಸಕರಾದಂತಹ darshan puttanaiah sir ಅವರು ನಮ್ಮ ನೆಚ್ಚಿನ box office Sultan, challenging star D boss darshan ಸರ್ಗೆ ಮತ್ತೊಂದು ಬಿರುದನ್ನ ಈ ವೇದಿಕೆಯಲ್ಲಿ ಕೊಡ್ಲಿದ್ದಾರೆ. ಬಹಳ ವಿಶೇಷವಾಗಿದೆ, ಅದೇನು ಅಂತ ತಿಳಿಸ್ಬೇಕು ಸರ್.
ಈಗಾಗಲೇ ಮಾತು ಬರೀಕಿಲ್ಲ ಅಂತ ಹೇಳ್ಬಿಟ್ಟವ್ರೆ, ಬೇಗ ಬೇಗ ಮಾತಾಡ್ಬಿಡ್ತೀನಿ. ಇಷ್ಟು ರೈತ ಸಂಘಟನೆ ಬಗ್ಗೆ, ರೈತರ ಸಮಸ್ಯೆ ಬಗ್ಗೆ ಕಾಟೇರ ತಂಡ, ಎಸ್ಪೆಷಲಿ ಚಾಲೆಂಜಿಂಗ್ ಸ್ಟಾರ್ darshan ಅವರು ಅವರ ಅಭಿನಯದ ಮೂಲಕ ರೈತ ಸಂಘಟನೆಯ ರೈತ ಸಂಘಟನೆಯ ವಿಷಯಗಳನ್ನ ಈ ಪಿಕ್ಚರ್ ಮೂಲಕ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ನಮ್ಮೆಲ್ಲರ ಪರವಾಗಿ ಅವ್ರಿಗೆ bhumi putra ಅಂತ ಒಂದು ಬಿರುದನ್ನ ಕೊಡಬೇಕು ಅಂತ ನಾವೆಲ್ಲ ಯೋಚನೆ ಮಾಡಿ ಎಲ್ಲ ಜಿಲ್ಲೆಯಿಂದ ಎಲ್ಲ ಜಿಲ್ಲೆಗಳಿಂದನೂ ಮಣ್ಣನ್ನ ತಗೊಬಂದು ಮತ್ತೆ ಮಂಡ್ಯದ ಭತ್ತ ಮತ್ತು ಕಬ್ಬು ಇವಿಷ್ಟನ್ನು ಅವ್ರಿಗೆ ನಾವು ರಾಗಿ ಇವಿಷ್ಟನ್ನು ಅವ್ರಿಗೆ ಉಡುಗೊರೆಯಾಗಿ ಕೊಟ್ಟು ಈ ತರ. ಆಮೇಲೆ ಕೊನೆಯದಾಗಿ ಇಂಪಾರ್ಟೆಂಟ್ ಅದು ಟಗರು ಬೇರೆ ಕೊಡ್ತಾ ಇದೀವಿ, ಒಂದು ಟಗರು ಬೇರೆ ತರಿಸಿ ಅವ್ರಿಗೆ ಈ bhumi putra ಏನು ಬಿರುದನ್ನ ಕೊಟ್ಟು ಅವ್ರಿಗೆ ಇವೆಲ್ಲ ನಮ್ಮ ರೈತರ ಪರವಾಗಿ ಈ ತರ ಚಲನಚಿತ್ರಗಳನ್ನ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಹೇಳಿ, ಮತ್ತೆ ನಿಮ್ಮ ಸ್ನೇಹಕ್ಕೆ ನಾನು ಅಭಾರಿ ಅಂತಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಇದು ದಯವಿಟ್ಟು ಬನ್ನಿ.
darshan darshan ಸರ್ಗೆ ಇದೀಗ ಈ ಅದ್ದೂರಿ ವೇದಿಕೆಯಲ್ಲಿ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಶ್ರೀ darshan puttanaiah ರವರ ಕಡೆಯಿಂದ ಟಗರುಗಳನ್ನ ನೀಡ್ತಾ ಇರೋದು ಒಂದ್ ಕಡೆ ಆದ್ರೆ, ಇಡೀ ಕರ್ನಾಟಕದ ರೈತ ಸಂಘದ ಕಡೆಯಿಂದ bhumi putra ಅನ್ನೋ ಬಿರುದನ್ನ ನೀಡಿ ಗೌರವಿಸಲಾಗ್ತಾ ಇದೆ. ಸೇರಿರುವಂತ ಎಲ್ಲ ಸೆಲೆಬ್ರಿಟೀಸ್ ವಾಯ್ಸ್ ನಲ್ಲಿ ಕೇಳಬೇಕು, bhumi putra, bhumi putra.
ವೇದಿಕೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಕಡೆಯಿಂದ bhumi putra ಈ ಗೌರವವನ್ನ, ಈ ಬಿರುದನ್ನ ನೀಡಿ darshan ಸರ್ಗೆ ಈ ಗೌರವವನ್ನ ನೀಡ್ತಾ ಇರುವ ಸಂದರ್ಭದಲ್ಲಿ ಮೂವತ್ತು ಜಿಲ್ಲೆಗಳಿಂದ ಹಿಡಿ ಮಣ್ಣನ್ನ ನೀಡಲಾಗ್ತಾ ಇದೆ. ಜೊತೆಗೆ ಮಂಡ್ಯದ ಪ್ರಮುಖ ಬೆಳೆಗಳಾದಂತಹ ಕಬ್ಬು, ಭತ್ತ, ರಾಗಿಯನ್ನ ನೀಡ್ತಾ ಇದ್ದಾರೆ. ಜೊತೆಗೆ ರೇಷ್ಮೆ ಗೂಡಿನಿಂದ ಮಾಡಿರುವಂತಹ ಒಂದು ವಿಶೇಷವಾದ ಹಾರವನ್ನ ನೀಡಿ ಗೌರವಿಸಲಾಗ್ತಾ ಇದೆ. ಇದು ಕರ್ನಾಟಕ ರಾಜ್ಯ ರೈತ ಸಂಘದ ಕಡೆಯಿಂದ ಎಲ್ಲರೂ ಜೊತೆಯಾಗಿ ನಮ್ಮೆಲ್ಲರ ನೆಚ್ಚಿನ D boss challenging star Darshan ಅವರಿಗೆ ಈ ವೇದಿಕೆಯಲ್ಲಿ bhumi putra ಬಿರುದನ್ನ ನೀಡಿ ಗೌರವಿಸಲಾಗಿದೆ. ಹಾಗೂ ನಮ್ಮ ಮಾನ್ಯ ಶಾಸಕರಾದಂಥ darshan ಸರ್, ಸುನೀತಾ ಮೇಡಮ್ ಅವ್ರ ಕಡೆಯಿಂದ ಪ್ರೀತಿಯ ಗೌರವದ ಕಾಣಿಕೆಯನ್ನಾಗಿ ಸನ್ಮಾನವನ್ನ ಆಗ್ಲಿ ಈ ವೇದಿಕೆಯಲ್ಲಿ ನೆರವೇರಿಸಿಕೊಡ್ಲಾಗ್ತಾ ಇದೆ.